ಮತ್ತೆ ಅವರು ಅದನ್ನ ಅದು ಅವರು ಹಾಂ ಇಷ್ಟೆಲ್ಲ ಆಗಿ ನಿಮ್ಮನ್ನ ತೇಜೋದ್ನೆ ಮಾಡಿ ಇಷ್ಟೆಲ್ಲ ಅಪಪ್ರಚಾರ ಮಾಡ್ತಾ ಇರೋದ್ರಿಂದ ನೀವು ಇಲ್ಲ ಡಿಫಮೇಷನ್ಸ್ ಸೂಟ್ ಫೈಲ್ ಮಾಡಬೇಕು ಇಲ್ಲ ಅಂದ್ರೆ ಅಂದರೆ ಅವ್ರಿಗೆ ನೀವು ರೆಕಾರ್ಡ್ ನೋಡಿ ಇಲ್ಲಿ ಪ್ರಶ್ನೆ ಇದು ಆಲ್ರೆಡಿ ಲೋಕಾಯುಕ್ತ ಬಂದೆ ತನಿಖೆಗೆ ಅಂತೇಳಿ ಕೊಟ್ಟಾಗಿದೆ ತನಿಖೆ ಅಂತಲ್ಲ ಅಲ್ಲಿದೆ ಅಲ್ವೇ ಕಂಪ್ಲೀಟ್ ಅದನ್ನು ಇಡಲಿಲ್ಲ ಕ್ಲೋಸ್ ಮಾಡಲಿಲ್ಲ ಇಟ್ಕೊಂಡಿದ್ದಾರೆ ಇದಕ್ಕೆ ಜೀವ ಕೊಟ್ಕೊಂಡು ಏನಾದರೂ ಒಂದು ರೀತಿಯಲ್ಲಿ ಎದುರಿಸೋಕ್ಕೆ ಅಂತೇಳಿ ಇಟ್ಕೊಂಡಿದ್ರು ಇಟ್ಕೊಂಡಿರ್ಬೋದು ಈಗ ನನ್ನ ಪ್ರಶ್ನೆ ಇದಕ್ಕೆಲ್ಲ ಉತ್ತರ ಕೂಡ ಕಾಲ ಬರುತ್ತೆ ಕೊಡ್ತೀನಿ ನಾನೇನು ಎಲ್ಲೂ ಹೋಗೋಲ್ಲ ಕದ್ದು ಯಾರ್ದು ರಕ್ಷಣೆ ಪಡ್ಕೊಳ್ಳೋಕ್ಕೂ ಹೋಗಲ್ಲ ಅಯ್ಯೋ ನಾನು ಪರವಾಗಿ ಹೇಳಿಕೆ ಕೊಡ್ರಪ್ಪ ಅಯ್ಯೋ ನಾನು ಪರವಾಗಿ ಇವೆಲ್ಲ ಹೇಳಿಕೆ ಕೊಡ್ರಪ್ಪ ಅಂತೇಳಿ ನಮ್ಮ ಕಾರ್ಯಕರ್ತರಿಗೆ ಯಾರಿಗೂ ದಯಾ ಬೇಡ್ಕೊಳ್ಳೋಲ್ಲ ದಯಾನೀಯ ಪರಿಸ್ಥಿತಿ ಹೇಳಿ ಹಿಂಗೆ ಕ್ಯಾಬಿನೆಟ್ ರಜೆ ಸಚಿವರು ಹಿಂಗೆ ಬಂದು ಕೂತ್ಬಿಟ್ರೆ ಹೆಂಗೆ ನಾನು ಅದನ್ನೇ ಕೇಳೋದು ಓದಾದರೂ ಸರಿಯಾಗಿ ಇದು ಹೋಗಲಿ ಕಾನೂನು ವ್ಯಾಪ್ತಿಯೊಳಗೆ ಕುಮಾರಸ್ವಾಮಿನ ಹಿಡಿಯೋಕೆ ಆಯ್ತದ ಇದರಲ್ಲಿ ಅದಾದರೂ ನೋಡ್ಕೋಬೇಕು ನಾನಂತೂ ಯಾರ ಮೇಲೂ ಇನ್ಫ್ಲೂಯೆನ್ಸ್ ಮಾಡಿಲ್ಲ ಪ್ರಭಾವ ಬೀರಿಲ್ಲ ಎರಡು ಸಾವಿರದ ಹದಿನೈದರಲ್ಲಾಗಿರೋದು ಆಗಿರೋದು ಕೇಸ್ ಬುಕ್ ಆಗಿರೋದು ಇದು ಈ ಪ್ರಕರಣ ನಡೆದಿರೋದು ಎರಡು ಸಾವಿರದ ಹತ್ತರಲ್ಲಿ ಯಡಿಯೂರಪ್ಪನ ಕಾಲದಲ್ಲಿ ನನ್ನ ಕಾಲದ್ದೇನಿಲ್ಲ ಏನಿಲ್ಲ ಇಲ್ಲಿ ಎರಡು ಸಾವಿರದ ಏಳರದು ನಾನು ಫೈಲ್ ರಿಜೆಕ್ಟ್ ಮಾಡಿ ಕಳಿಸಿರೋನು ಮಾಡೋಕ್ಕಾಗಲ್ಲ ಅಂತೇಳಿ ಅವ್ರಿಗೆ ತೀರ್ಮಾನ ತಗೊಳ್ಳಿ ಹೇಳಿ ಮಾಡಬೇಕು ನಾನು ಸ್ವಂತಕ್ಕೆ ಗೆನಾದರೂ ಮಾಡ್ಕೋಬೇಕು ಅನ್ನೋದು ನಾನೇ ಸೇರಿ ಹಾಕಿವೆ ನಾಲ್ಕು ಡಿನೋಟಿಫಿಕೇಶನ್ ಮಾಡಿದ್ದೀನಿ ನನ್ನ ಕಾಲದಲ್ಲಿ ಅದನ್ನ ಕೇಸ್ ಅನುಭವಿಸಿದ್ನಲ್ಲ ಹಾಕ್ಸಿದ್ರಲ್ಲ ಕೇಸ್ ನನ್ನ ಮೇಲೆ ಡಿನೋಟಿಫಿಕೇಶನ್ ಆದೇಶ ಮಾಡಿದ್ದು ಹಾಂ ಏನೋ ಇನ್ಯಾವುದೂ ಇಲ್ಲ ನಂದು ನಂದು ಯಾವುದು ಬರೋಕ್ಕೆ ಸಾಧ್ಯ ಇಲ್ಲ ಏನು ಮಾಡಿದ್ರು ಹುಡುಗ ಇನ್ಯಾವುದೂ ಇಲ್ಲ ಇವೇ ಇವೊಂದು ಪಾಪ ಆಗ ಯಡಿಯೂರಪ್ಪನವ್ರ ಕಾಲದಲ್ಲಿ ನಾನು ಹೋರಾಟ ಇತ್ತಲ್ಲ ಆ ಹಿನ್ನೆಲೆಯಲ್ಲಿ ಅವ್ರ ಸರ್ಕಾರದಲ್ಲಿ ತೆಗೆದು ಇವ್ ನಾಲ್ಕೈದು ಕೇಸ್ಗಳು ಹಾಕೊಂಡಿದ್ರು ಇದನ್ನ ಇವರು ಪಾಪ ತೆಗೆದು ಒಂದು ಕೇಸ್ ಹಾಕೊಂಡು ಓದಾಡ್ತಾ ಅವ್ರೆ ಮಾಡ್ಕೊಳ್ಳಿ ಮೂರು ತಿಂಗಳಿಂದ ಈ ವಿಷಯದಲ್ಲಿ ಈ ವಿಷಯದಲ್ಲಿ ನೂರಾರು ಬಾರಿ ಹೇಳಿದೀನಿ ನಾನು ನೂರಾರು ಬಾರಿ ಹೇಳಿದ್ದೀನಿ ಏನಿದೆ ಈ ದೇಶದಲ್ಲಿ ಸತ್ಯನ ನಾನು ಎಲ್ಲ ವಿಷಯ ನೇರವಾಗಿ ಹೇಳಿದ್ದೀನಿ ನಾನಂತೂ ಹರಿಶ್ಚಂದ್ರ ಅಂತ ಹೇಳಿಲ್ಲ ವಿಧಾನಸಭೆ ಕಲಾಪದಲ್ಲಿ ಹೇಳಿದ್ದೀನಿ ಚುನಾವಣೆ ಎಸ್ ಬೇಡಿದ್ದೀನಿ ಚುನಾವಣೆ ನಡೆಸಬೇಕಾದ್ರೆ ಅಧಿಕಾರ ನಡೆಸಬೇಕಾದ್ರೆ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ನಾನು ಯಾವುದು ಮಾರಾಟ ಇಟ್ಟಿರಲಿಲ್ಲ ನನ್ನ ಸೈನ್ನ ಇದು ನಾನು ನಡ್ಕೊಂಬಂದಿರ್ತಕ್ಕಂಥದ್ದು ಅದರಿಂದ ಇವಕ್ಕೆಲ್ಲ ಈ ಗೊಡ್ಡ ಬೆದರಿಕೆಗೆಲ್ಲ ನಾನು ಸೊಪ್ಪು ಹಾಕಲ್ಲ ಗೌರವನೂ ಕೊಡೋಲ್ಲ ನೋಡಿ ಇವ ಇವರು ಯಾವ ಥರದ ಪ್ರತಿನಿತ್ಯ ನಡೆಸ್ತಾವ್ರೆ ರಾಜಕಾರಣ ಇಲ್ಲಿ ರಾಜ್ಯದಲ್ಲಿ ಹದಿನಾ ತಿಂಗಳು ಏನು ಜನಗಳ ಕೆಲಸ ಮಾಡ್ತಾ ಇದ್ದಾರಾಯ್ ಇದು ಈಗಾಗಲೇ ಬಿ ರಿಪೋರ್ಟ್ ಹಾಕಿದ್ರು ಬಿ ರಿಪೋರ್ಟ್ ಹಾಕಿದ್ದನ್ನು ಹಿಡ್ಕೊಂಡು ಪೂಜೆ ಮಾಡ್ಕೊಂಡು ಕೂತಾಯಿದ್ರು ಈ ಕೇಸಲ್ಲಿ ಬಿ ರಿಪೋರ್ಟು ಆಗೋಗಿದೆ ಹದಿನೈದು ಸ್ಲಿಪ್ ಕೊಡ್ತಾವ್ರಿ ಇಲ್ಲಿ ಇದು ಇದು ಹೆಂಗಿದೆ ಅಂದರೆ ಈ ಇದು ನೋಡಿದಾಗ ಇದಂಥದ್ದು ಇದೆಯಲ್ಲ ಇವರು ನೆನೆಯದು ಇದೆಲ್ಲ ಇದೆಲ್ಲ ಓದಿದ್ರೆ ನಾನು ನೀವು ಯಾರ್ಯಾರು ಏನೇನು ಮಾತಾಡಬೇಕು ಇದೆಲ್ಲ ಇದೆಯಲ್ಲ ಯಡಿಯೂರಪ್ಪನವ್ರಿಗೆ ಏನು ಹೇಳಬೇಕು ಇದೆಲ್ಲ ಏನು ಅಂಥದ್ದು ಕ್ರೊನಾಲಜಿ ಆಫ್ ದ ಸ್ಕ್ಯಾಂಡಲ್ಲು ಓಲಿ ಹದಿನಾರು ತಿಳಿದು ಬರ್ಕೊಟ್ಟು ನನ್ನ ಸ್ನೇಹಿತರಲ್ಲ ಸಿದ್ದರಾಮಯ್ಯವ್ರಿಗೆ ಸಿಕ್ಸ್ ಅವರಲ್ಲ ಮಾಜಿ ಸ್ನೇಹಿತರು ಅಲ್ಲಲ್ಲ ಅವ್ರ ಹಿಂದೆ ಮುಂದೆ ಅವರಲ್ಲ ಅವ್ರು ಹೇಳೋದಲ್ಲ ಹಿತಶತ್ರುಗಳು ಸಿದ್ದರಾಮಯ್ಯವ್ರದ್ದು ಈ ಕೇಸಲ್ಲಿ ಅದೆಂತೂ ಹದಿನಾಲ್ಕು ಸೈಟ್ ಕತೆ ಸಿಕ್ಸ್ ಈಗ ಆ ಥರದವರೇ ಇದು ಬರೆದಿರೋದು ಇದು ಅವರೇ ಸಿಗಾಕತ್ತ ನಾನ್ ಸಿಗಾಕ್ರೆ ಅದೇನೋ ಟೂಲ್ ಕಿಟ್ ಅಂತಾರಂತಲ್ಲ ಟೂಲ್ ಕಿಟ್ ಇದು ಕತೆ ಇದು ಆ ಮಟ್ಟಿಗೆ ಇಳುವಾಗ ಅವ್ರೆ ಕೃಷ್ಣ ಅದಿಯಾಗಿ ಎಲ್ಲರದ್ದು ಕಿಡ್ದು ದಿನೇಶ್ ಗುಂಡೂರಾವು ಸಂತೋಷ್ ಲಾಡು ಓ ಏನು ಆರೋಪ ನೋಡಿ ನಾನು ಕರ್ನಾಟಕ ರಾಜ್ಯದ ಜನತೆಗೆ ಮನವಿ ಮಾಡೋದು ಇವತ್ತು ಒಂದು ರಾಜ್ಯದ ಒಂದು ಆಡಳಿತದ ಬಗ್ಗೆ ಇನ್ನೊಂದು ಗೌರವ ಇತ್ತು ಆ ಗೌರವ ಇವತ್ತು ಹೋಗ್ತಕ್ಕಂಥ ವಾತಾವರಣ ಯಾವ್ಯಾವ ರೀತಿ ನಿರ್ಮಾಣ ಆಗಿದೆ ತೀರ್ಮಾನ ನೀವು ಮಾಡ್ಕೊಳ್ಳಿ